RCB cup ಗೆಲ್ತು, ಕರ್ನಾಟಕದಲ್ಲಿ 11 ಸಾವುಗಳಾದವು. ಯಾರು ಹೊಣೆ?
ಸಿದ್ದರಾಮಯ್ಯ ಅವರು, DK Shivakumar ಅವರು, KSCA.
ವಿಪಕ್ಷಗಳ ಒತ್ತಾಯದ ಮೇರೆಗೆ ಕಾಂಗ್ರೆಸ್ ಸರ್ಕಾರ ಅನುಮತಿ ಕೊಟ್ಟಿದೆ. 11 ಸಾವುಗಳಿಗೆ ವಿಪಕ್ಷಗಳೇ ಕಾರಣ.
ಮಿನಿಸ್ಟರ್ ಮಕ್ಕಳುಗಳನ್ನ ಮತ್ತೆ ಅಧಿಕಾರಿಗಳ ಮಕ್ಕಳನ್ನ ಯಾವ ಪ್ರೋಟೋಕಾಲ್ ಮೇಲೆ ಕೂರಿಸಿ ಫೋಟೋ ಸೆಷನ್ ಮಾಡಿದ್ರಿ? ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ?
ಇಷ್ಟು ದೊಡ್ಡ ಗಣ್ಯ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದ ದಿಟ್ಟ ನಡೆ ಮತ್ತೆ ತಾಕತ್ತಿನ ನಡೆ.
ಏನ್ರಿ ಇದು ಕತೆ? ಥೂ ಥೂ.
ಆ ಸಂಭ್ರಮ ಆಚರಣೆ ಮಾಡಕ್ಕೆ ಇವ್ರಿಗೆ ಏನ್ ನೈತಿಕತೆ ಇತ್ತು? ಪುಕ್ಸಾಡಿ ಪಬ್ಲಿಸಿಟಿ ತಗೊಳಕ ಇವ್ರಿಗೆ ನಾಚಿಕೆ ಮನ ಮರ್ಯಾದೆ ಇದೆಯಾ?
ಅಭಿಮಾನ ಜಾಸ್ತಿ ಆದಾಗ ಈ ತರ ಘಟನೆಗಳಾಗುತ್ತೆ ಸರ್.
ಗೃಹಲಕ್ಷ್ಮಿ ಹಣ ಬಂದಿಲ್ಲ, RCB ಖರ್ಚು ಮಾಡಕ್ ದುಡ್ಡಿದೆ ನಿಮಗೆ.
DK Shivakumar ಅವ್ರಿಗೆ ತಲೆ ಮೇಲೆ ಒಂದು ಪ್ರೈಡ್ ಬೇಕಾಗಿತ್ತು.
ತಿರುಪತಿನಲ್ಲಿ ಕಾಲ್ ತೊಳಿತಾ ಇತ್ತು. ಚಂದ್ರಬಾಬು ನಾಯ್ಡು ಅವ್ರು ಯಾಕೆ ರಾಜೀನಾಮೆ ಕೊಡ್ಲಿಲ್ಲ? ಕರ್ನಾಟಕದಲ್ಲಿ ಅಂತ ಬಂದಾಗ ಏನ್ ಹೋಮ್ ಮಿನಿಸ್ಟರ್ ಸೆಕ್ಯೂರಿಟಿ ಗಾರ್ಡ್ ಏನ್ರಿ?
ಗೋವಿಂದರಾಜು ಅವ್ರನ್ನ ಯಾಕೆ ತೆಗೆದ್ರು ಇವರು? ಸರ್ಕಾರ ತಪ್ಪಿಲ್ಲ ಅಂದ್ರೆ
ತಾಕತ್ತಿದ್ರೆ ಮುಖ್ಯಮಂತ್ರಿಗಳೇ CBI ತನಿಖೆಗೆ ನೀವಾಗಿ ನೀವು ವಹಿಸಿ.